ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರಿಂದ ದಾನಮ್ಮನೆಂದು ಕರೆಸಿಕೊಂಡಿರ್ತಕ್ಕಂಥ ಈ ಒಂದು ಚರಿತ್ರ ನಾಯಕಿಯಾಗಿರ್ತಕ್ಕಂಥ ಲಿಂಗಮ್ಮನ ಪುರಾಣವನ್ನು ನಾವೆಲ್ಲ ಕೇಳ್ತಾ ಇದ್ದೇವೆ. ಅಂಥವರ ಮಹಾಚೇತನಕ್ಕೆ ಹಣೆಮಣೆದು ಈ ಒಂದು ಸಾವಳಗಿ ಶಿವಲಿಂಗೇಶ್ವರ ಮಹಾತ್ಮನ ಒಂದು ಸನ್ನಿಧಾನದಲ್ಲಿ ಆತನ ಗೋಪುರ ಉದ್ಘಾಟನೆ, ಕಲಶಾರೋಹಣ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ವೇದಿಕೆಯ ಮೇಲೆ ಸುಮಧುರ ಕಂಠದ ಮೂಲಕ ಸಂಗೀತವನ್ನು ನೀಡುವಂತಹ ವೆಂಕಟೇಶ್ ಗವಾಯಿಗಳವರೇ, ಈ ಸಮಾರಂಭದಲ್ಲಿ ಸಂಗೀತಕ್ಕೆ ತಕ್ಕ ಹಾಗೆ ತಬಲಾ ಸಾಥನ್ನು ನೀಡ್ತಾ ಇರುವಂತಹ ಶ್ರೀ ಸದಾಶಿವ ಬಿರಾದರ್ ಅವರ ಗುರುಗಳಲ್ಲಿ, ವೇದಿಕೆಯ ಮೇಲೆ ಕುಳಿತಿರುವಂತಹ ಎಲ್ಲ ಗಣ್ಯರಲ್ಲಿ, ಈ ಪ್ರವಚನವನ್ನು ಸುಂದರವಾಗಿ ನಡೆಸಿಕೊಂಡು ಹೋಗ್ತಾ ಇರುವಂತಹ ಸಾವಳಗಿಯ ಶಿವಲಿಂಗೇಶ್ವರ ದೇವಸ್ಥಾನ ಸೇವಾ ಸಮಿತಿಯ ಸರ್ವ ಸದಸ್ಯರೇ, ಸೇರಿರುವಂತಹ ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವೆಲ್ಲ ಮಹಾಶಿವಶರಣೆ ದಾನಮ್ಮನ ಚರಿತ್ರೆಯನ್ನು ನೋಡಿಕೊಂಡು ಬರ್ತಾ ಇದ್ದೇವೆ. ನಿನ್ನಿನ ದಿನ ಯಾವ ರೈತನಾಗಿರ್ತಕ್ಕಂಥ ಬಸಪ್ಪನ ತೋಟದಲ್ಲಿ ಕುಳಿತುಕೊಂಡು ಅವನ ಆಹ್ವಾನದ ಮೇರೆಗೆ ಅವನ ಮನೆಗೆ ಹೋಗಿದ್ದಾಳೆ. ಜಂಗಮ ಪಾದೋದಕವನ್ನು ಪಡೆದುಕೊಂಡಿರ್ತಕ್ಕಂಥ ದಾನಮ್ಮ ಬಸಪ್ಪನ ಸೊಸೆಯಾಗಿರ್ತಕ್ಕಂಥ ಗಿರಿಜವ್ವನಿಗೆ ಏನ್ ಮಾಡಿದ್ದಾರೆ ಅಂತ ಕೇಳಿದ್ರೆ, ಸಂತಾನ ಭಾಗ್ಯವನ್ನ ಕೊಟ್ಟು ಏನ್ ಮಾಡಿದಾಳೆ ಅಂತ ಕೇಳಿದ್ರೆ, ಮುಂದೆ ಮೊಳಕೇರಿ ಎನ್ನುವಂತ ಗ್ರಾಮಕ್ಕೆ ಬಂದಿದ್ದಾಳೆ. ಮೊಳಕೇರಿ ಗ್ರಾಮದಲ್ಲಿ ಒಂದು ಹಾದಿಯಲ್ಲಿ ದಾನಮ್ಮ ಹೋಗ್ತಾ ಇರ್ತಾಳೆ. ಹೋಗುವಂತ ಸಂದರ್ಭದಲ್ಲಿ ಏನಾಗಿರ್ತದೆ ಅಂತ ಕೇಳಿದ್ರೆ, ಒಬ್ಬ ಹೆಣ್ಮಗಳು ಜೋರಾಗಿ ಅತ್ಕೊಂತ ನಿಂತಿರ್ತಾಳೆ ರಸ್ತೆಯೊಳಗಡೆ. ಬಹಳ ಜೋರಾಗಿ ಅಳ್ತಿರ್ತಾಳೆ. ದಾನಮ್ಮನಿಗೆ ಅದು ಕಾಣಿಸ್ತಾ ಇದೆ ಅಳೋದು. ನೋಡ್ತಾಳೆ, ಅವಳು ಜೋರಾಗಿ ಅಳ್ತಿರ್ತಾಳೆ, ದುಃಖವನ್ನ ಮಾಡಿ ದುಃಖಿಸಿ ದುಃಖಿಸಿ ಅಳ್ತಿರ್ತಾಳೆ. ದಾನಮ್ಮ ಆಗ ಎಲ್ಲಿ ಹೊಕ್ಕಾಳ ಅಂತ ಕೇಳಿದ್ರೆ, ಆ ಯಾವ ಅಳತಾ ನಿಂತಿರ್ತಾಳಲ್ಲ ಹೆಣ್ಮಗಳು, ಅವಳ ಹತ್ರ ಹೊಕ್ಕಾಳ. ಅಮ್ಮ, ನೀ ಯಾಕೆ ಅಳಾಕತ್ತಿ ಅಂತ ಹೇಳಿ ಅವಳನ್ನ ಹೋಗಿ ಕೇಳ್ತಾಳೆ. ನೀ ಯಾಕೆ ಅಳಾಕತ್ತಿ ಅಮ್ಮ ಅಂತ ಹೇಳಿ ಕೇಳಿದಾಗ ಅವಳು, ಅಮ್ಮ, ನಾನು ಲಗ್ನವಾಗಿ ಎಂಟತ್ತು ವರ್ಷ ಆಯ್ತು, ನನ್ನೊಂದಿಗೆ ಗಂಡ ಕೇವಲ ಎರಡು ವರ್ಷ ಮಾತ್ರ ಇದ್ದಾನ, ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗ್ಬಿಟ್ಟಾನ, ಇವತ್ತಿಗೂ ಎಲ್ಲದಾನ ಅಂತ ಹೇಳಿ ಏನಿಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ ನನಗೆ, ನಾಪತ್ತೆಯಾಗಿದ್ದಾನ. ನಾಪತ್ತೆಯಾದವ ನನ್ನ ಗಂಡ ಹೋಗಿ ಏಳೆಂಟು ವರ್ಷ ಆಯ್ತು, ಎರಡು ವರ್ಷ ನನ್ನ ಜೊತೆಗದಾನ, ಮುಂದೆ ಹೋಗಿಬಿಟ್ಟ ಬಿಟ್ಟು ಎಲ್ಲಿ ಹೋಗ್ಯಾನ ಅಂತ ಗೊತ್ತಿಲ್ಲ. ನಾ ಇವತ್ತಿಗೂ ಅವನ ನೆನಹಿನಲ್ಲಿ ಇಂದು ಬಂದಾನು, ನಾಳೆ ಬಂದಾನು, ಇವತ್ತು ಬಂದಾನು, ನಾಳೆ ಬಂದಾನು ಅಂತ ಹೇಳಿ ಅವನ ದಾರಿ ಕಾಯ್ಕೋಂತ ಕುತ್ಕೊಂಡಿನಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಹೇಳಿದಾಗ, ಅಮ್ಮ ನಿನ್ನ ಗಂಡ ಬೇಕನವ ಅಂತ ಕೇಳ್ತಾಳೆ ಆಕಿ. ಹೌದಾ, ನಿನ್ನ ಗಂಡ ಬೇಕನ್? ಹೌದವ್ವ ತಾಯಿ, ನನ್ನ ಗಂಡ ಬೇಕು, ಹೆಂಗರ ಇರ್ಲವ. ಆ ಹೇಳ್ತಾರಲ್ಲ, ಕುಂಟನಿರಲಿ ಕುರುಡನಿರಲಿ ಗಂಟು ಮಾರಿ ಹಾಕಿರಲಿ, ಹೆಂಗರ ಇರ್ಲವ. ಆ ನಾ ಏನ್ ಮಾಡ್ಬೇಕು? ಆ ಗಂಡ ಬೇಕು ನನಗೆ. ಹ್ಮ್ ಹಳ್ಳಿ ಊರ ಗಂಡನೆಂದು ಮಳ್ಳತನ ಮಾಡಬೇಡ. ಬಹಳ ಚಂದ ಹೇಳ್ತಾರ ಜನಪದ ಗೀತೆಯಲ್ಲಿ.
ಅವ ಹಳ್ಳಿಯವರೇ ಇರ್ಲಿ, ಸಿಟಿಯವರೇ ಇರ್ಲಿ, ನೌಕರಿನ್ರ ಮಾಡ್ತಿರ್ಲಿ, ಒಕ್ಕಲ್ತನನ್ರ ಮಾಡ್ತಿರ್ಲಿ, ಏನ್ರ ಮಾಡ್ತಿರ್ಲಿ, ಒಟ್ಟ ಏನಿರ್ಬೇಕು? ಗಂಡ ಇರ್ಬೇಕು. ಗಂಡ ಇರ್ಬೇಕಮ್ಮ. ನನ್ನ ಗಂಡ ಭಾಳ ಚಲೋ ಅದನ, ಒಕ್ಕಲ್ತನ ಮಾಡ್ತಾನ, ನಮ್ಮ ಹೊಲ ಭಾಳ ಚಲೋ ಐತಿ, ನನಗೆ ಹೇಳಿಲ್ಲ ಕೇಳಿಲ್ಲ ಬಿಟ್ಟು ಹೋಗ್ಬಿಟ್ಟಾನ, ನನಗೆ ಗಂಡ ಬೇಕಾಗಿದೆ ಅಮ್ಮ ಅಂತ ಹೇಳಿ ಆಕೆ ಕೇಳ್ತಾ ಇದ್ದಾಳ. ಒಕ್ಕಲ್ತನದ ಗಂಡ ನೋಡ್ರಿ. ಇವತ್ತು ಇವನ್ ಹುಡುಗಿಯರು ಒಕ್ಕಲ್ತನ ಅದಾನ ಅಂತ ಕೇಳಿದ್ರೆ ಒಟ್ಟ ಮಾಡ್ಕೊಳಂಗಿಲ್ಲ ಅವ್ರು. ಏನಂತಾರ? ನೌಕರಿ ಇರ್ಲಿ, ನನಗೇನ್ ಬೇಕು, ನೌಕರಿ ಗಂಡನ ಬೇಕು ಅಂತಾರೆ. ಒಕ್ಕಲ್ತನದ ಗಂಡನ ಮಾಡ್ಕೊಳಂಗಿಲ್ಲ. ಮುಂದೊಂದು ಕಾಲ್ ಬರ್ತೈತಿ, ನೀವು ಶಿವಲಿಂಗೇಶನ್ ಸಾಕ್ಷಿಯಾಗಿ ಹೇಳ್ತೀನಿ, ಇದನ್ನ ನೆನಪಿಟ್ಕೋರಿ. ಹುಡುಗಿಯರ್ ಲಗ್ನ ಆಗೋರು ಆ ಹುಡಿಕ್ ಹುಡಿಕ್ ಒಕ್ಕಲ್ತನ ಇದ್ರ ಮಾಡ್ಕೊಂತೀನಿ ಅನ್ನೋ ಕಾಲ್ ಬರ್ತೈತಿ. ಒಂದು ಕಾಲ ಐತಿ ಮುಂದೆ ಬರೋದು, ಅತ್ತಿಗೊಂದು ಕಾಲ, ಸೊಸೆಗೊಂದು ಕಾಲ. ಒಕ್ಕಲ್ತನ ಮಾಡೋರು ಏನಾಗಿದೆ, ಎಷ್ಟು ಮಂದಿಗಾರ ಕೊಡ್ಬೇಕು ಗೌರ್ಮೆಂಟ್ ನೌಕರಿ, ಎಷ್ಟು ಮಂದಿ ಕೊಡ್ಬೇಕ್ರಿ? ಆ ಎಲ್ಲಾರು ಬಿಳಿ ಕುದುರೆ ಚಾಕ್ರಿ ಮಾಡ್ತೀನಿ ಅಂತ ಕೇಳಿದ್ರೆ ಎಮ್ಮಿ ಮೈ ತೊಳ್ಯಾರ ಯಾರ? ಹೌದನಲ್ಲಿ, ಎಮ್ಮಿ ಮೈ ತೊಳ್ಯಾರು ಬೇಕಲ್ಲ. ಎಲ್ಲಾರು ಬರೇ ನೌಕರಿದಾರ ನೌಕರಿದಾರ ಅಂದ್ರ ಎಷ್ಟು ಮಂದಿಗಾರ ನೌಕರಿ ಕೊಡ್ತದ? ಹಾಗಾದ್ರೆ ಇದ್ದು ಹೊಲ ಉಳವ್ರ ಯಾರು, ಹರಗವ್ರ ಯಾರು, ಬಿತ್ತವ್ರ ಯಾರು? ಏನ್ ನೌಕರಿ ಮಾಡಿ ಬಾಳ ಅಂದ್ರೆ ಪಗಾರ ತಗೊಂಡ್ ಬಳಕೆ ನೋಟ್ ಗಂಗಾಳ ಹಾಕೊಂಡು ತಿನ್ನಕಾಗತ್ತ? ಹಾ, ಅವ ಹರಗಬೇಕ್, ಬಿತ್ತಬೇಕ್, ಎಲ್ಲಾ ಮಾಡಿ ತಂದು ರಾಶಿ ಮಾಡಿ ರೈತ ಕೊಟ್ಟಾಗ ಮಾತ್ರ ನಮ್ಮ ಹೊಟ್ಟಿಗೆ ಏನ್ ಬರ್ತದೆ? ಅನ್ನ ಬರ್ತದೆ, ಊಟ ಬರ್ತೈತಿ. ಮಮ್ಮ ಹಂಗ ಬರ್ತೈತಿ, ನಾವು ದುಡಿದ್ರೆ ಬರ್ತೈತಿ. ಎಲ್ಲ ನೌಕರಿ ಮಾಡೋರೆಲ್ಲ ಬರೇ ಏನ್ ಅವ್ರೇನ್ ಬಿತ್ತಾಕ್ ಬಿತ್ತಾರ, ಬೆಳಿತಾರ, ಏನ್ರ ಮಾಡ್ತಾರ? ಏನೋ ಮಾಡಂಗಿಲ್ಲ ಅವ್ರ. ಆ ಯಾಕೆ ಇದನ್ನ ಹೇಳ್ತೀನಿ ಅಂತ ಕೇಳಿದ್ರೆ, ಒಂದು ಕಾಲ ಬರ್ತದೆ. ಇವತ್ತು ದೊಡ್ಡ ದೊಡ್ಡ ಇಂಜಿನಿಯರ್ಸ್ ಎಲ್ಲ ಆದ್ರೆ ಸುಖ ಇಲ್ಲ ಅಂತೇಳಿ ಬಿಟ್ಟು ಬಂದು ಏನ್ ಮಾಡಕತ್ತಾರ ಅಂತ ಕೇಳಿದ್ರೆ ಒಕ್ಕಲ್ತನ ಮಾಡಕತ್ತಾರ. ನೆನ್ಪಿಟ್ಟುಕೋರಿ ಇದನ್ನ, ಒಕ್ಕಲ್ತನ ಮಾಡಕತ್ತಾರ. ಎಲ್ಲೋ ಅಮೇರಿಕದಾಗಿದ್ದವರು, ಬೆಂಗಳೂರಾಗಿದ್ದವರು, ಆ ಡಸ್ಟ್ ಸಿಟಿಯೊಳಗೆ, ಆ ಗಾರ್ಬೇಜ್ ಸಿಟಿಯೊಳಗೆ, ಆ ಮೆಕ್ಯಾನಿಸಮ್ ನೋಡ್ರಿ, ಐದು ಗಂಟೆ ಕೇಳ್ಬೇಕು, ಓಡ್ಬೇಕು, ಟ್ರಾಫಿಕ್, ಆ ಹೊಗಿ, ಅದ್ರಾಗ ನೊಂದು ಬೆಂದು ಸಾಕಾಗಿ ಬಿಟ್ಟು ಬಂದು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ್ರಿ? ಒಕ್ಕಲ್ತನ ಮಾಡಕತ್ತಾರ. ಒಕ್ಕಲ್ತನ ಹೆಣ್ಮಕ್ಳು ಮಾಡಕತ್ತಾರ, ಗಂಡ್ಮಕ್ಳು ಮಾಡಕತ್ತಾರ. ಹೆಣ್ಮಕ್ಳು ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಮಾಡಿದ್ರೆ ಗಂಡ್ಮಕ್ಳು ಒಕ್ಕಲ್ತನ ಮಾಡಕತ್ತಾರ, ಫಾರ್ಮ್ ಹೌಸ್ ಮಾಡ್ಕೊಳಕತ್ತಾರ. ನೆನ್ಪಿಟ್ಕೋಬೇಕು ಇವತ್ ನಾವು. ಯಾಕಂತ ಕೇಳಿದ್ರೆ ನಮ್ಮ ಮೂಲ ಸಂಸ್ಕೃತಿ ದ್ರಾವಿಡ ಸಂಸ್ಕೃತಿ ಯಾವುದು ಅಂತ ಕೇಳಿದ್ರೆ, ನಾವು ಮಣ್ಣಿಗೆ ನಮ್ಮ ಬಣ್ಣವನ್ನು ಕೊಟ್ಟು ಮಣ್ಣಿನ ಬಣ್ಣವನ್ನು ನಾವು ತಗೊಳ್ಳುವಂತ ಒಕ್ಕಲತನದ ಕೆಲಸವೇ ನಮ್ಮದು ಹೊರತು ನಮ್ದು ನೌಕರಿದಾರಿಕೆ ಕೆಲಸ ಅಲ್ಲ ಅಲ್ಲ.
ಎಲ್ಲರಿಗೆ ಅನ್ನ ಕೊಟ್ಟಂತ ಕೈಗಳು ಕನ್ನಡಿಗರ ಕೈ ಅಂತ ಕೇಳಿದ್ರೆ ಅನ್ನ ಕೊಟ್ಟು ಮ್ಯಾಲಿದ ಕೈ, ಬೇಡು ಕೈ ಯಾವ ಅಂತ ಕೇಳಿದ್ರೆ ಅನ್ನ ಯಾರು ನೀಡ್ತಾರಲ್ಲ, ನೌಕರಿ ಮಾಡ್ತಾರಲ್ಲ ಅವ್ರು. ಮತ್ತ ಆ ಅವ್ರು ನೌಕರಿ ಮಾಡೋರು ಬೇಡು ಕೈ. ಯಾವ ಯಾರು ಬೇಡ್ತಾರ ಅವ್ರು? ಕಲ್ಸೆಟ್ಟಿ ಸರ್, ಯಾರು ಬಿಡ್ತೀರಿ? ಒಂದನೇ ತಾರೀಕು ಅದಕ್ಕೆ ಪಗಾರ ಆಗಿಲ್ಲ, ಪಗಾರ ಆಗಿಲ್ಲ. ಯಾಕ ಪಗಾರ ಕಾಯ್ಕೊಂಡು ಕುಂದಿರ್ತಾರೆ? ಆ ಆ ಒಂದನೇ ತಾರೀಕಿಗೆ ಏನು ಶಾಲ್ರಿ, ಎರಡನೇ ತಾರೀಕಿಗೆ ಹೆಂಡತಿ ಸಾಲ್ರಿ ಅಂತಾಳಂತ. ಒಂದನೇ ತಾರೀಕಿಗೆ ಸ್ಯಾಲ್ರಿ, ಮೂವತ್ತನೇ ತಾರೀಕಿಗೆ ಗ್ಯಾಸ್ನ ಬಂದಿದ್ರಿ ಸಾಲ್ರಿ ಅಂತಾಳಂತ. ಇವಂದಾದ್ರ ಹಂಗಿರಂಗಿಲ್ಲ. ಈ ಸಲ ಒಂದ್ ಹತ್ ಐದ್ ಲಕ್ಷ ಬೆಳೆದಿಲ್ಲ, ಮುಂದಿನ ಸಲ ನೀರ್ ಬಿಟ್ಟು ಗೊಬ್ಬರ ಹಾಕಿ ಏನ್ ಮಾಡಿ ಹತ್ತು ಲಕ್ಷ ಕಬ್ಬು ತೆಗೆದ ಬಿಟ್ಟಿರ್ತಾನ. ನಿಮ್ದು ಹಂಗಿರ್ತೈತೇನೆ? ನೀವ್ ಎಟ್ಟತ್ತಿದ್ರು ಬ್ಯಾಗ್ ತಗೊಂಡು ಹೋಗಿ ಕಾಯಿಪಲ್ಲೆ ತಗೊಂಡು ಬಂದ ತಿನ್ಬೇಕು. ಅವಂದ್ ಹಂಗಲ್ಲ, ತಾಜಾ ತಾಜಾ ಹೊಲ್ದಂದ್ ಹರ್ಕೊಂಡು ತಿಂತಾನವ. ಮಣ್ಣಿನ ಮಗ ಆತನ, ಹರಗ್ತಾನ, ಬಿತ್ತತಾನ, ಫಿವರ್ ಫಿವರ್ ಹೊಡಿತಾನ. ಹೆಂಗಿರ್ತಾನ ಅಂತ ಕೇಳಿದ್ರೆ ಒದ್ರ ನೆಲಕ್ಕೆ ನೀರ್ ಬರಂಗಿರ್ತಾನ ರೈತ. ಅವಂದು ನಿಜವಾದ ಜೀವನ, ನಮ್ದೇ ಜೀವನ ನೌಕರಿ ಮಾಡೋರ್ದು. ಅದಕ್ಕೆ ನಾ ಇವತ್ತಿನ ಹುಡುಗಿಯರಿಗೆ ಹೇಳಕ್ ಇಷ್ಟಪಡ್ತೀನಿ, ನೀವು ಕೈ ಹಿಡಿದ್ರೆ ನಾ ಒಕ್ಕಲ್ತನ ಮಾಡೋವನ್ನ ಕೈ ಹಿಡಿತೀನಿ ಅನ್ರಿ. ಒಲ್ಲೆ ಅಂದ್ರೆ ಬಿಡ್ರಿ, ನಮ್ಗೇನ್ ಗೊತ್ತಾಗತ್ತೆ, ಹೋರಿ ಮುಂದೆ ನಿಮ್ಗೆ ಗೊತ್ತಾಗ್ತೈತಿ. ಆ ನೋಡ್ರಿ, ಅಂತ ಒಕ್ಕಲ್ತನ ಮಾಡ್ತಾನ ನನ್ನ ಗಂಡ, ಅವ ನನ್ನನ್ನು ಬಿಟ್ಟು ಹೋಗ್ಯಾನ, ನನ್ನನ್ನು ಬಿಟ್ಟು ಹೋಗ್ಯಾನ, ನನ್ನನ್ನು ಬಿಟ್ಟು ಹೋಗ್ಯಾನ. ಬಿಟ್ಟು ಹೋಗಿದ್ದಕ್ಕೆ ಏನಾಗ್ಯದ ಅಂತ ಕೇಳಿದ್ರೆ, ನನ್ನ ಗಂಡ ಇಲ್ಲದಕ್ಕೆ ನನಗೆ ಬಹಳ ನೆನಪು ಬರಾಕತ್ತದ, ನನ್ನ ಗಂಡನ ನೆನಪು ಬರಾಕತ್ತದೆ ನನಗ. ಅವ್ವ ನನಗ್ ಗಂಡನ ಕೊಡು ಅಂತ ಹೇಳಿ ಕೇಳಾಕತ್ತಾಳಕಿ. ನನ್ನ ಗಂಡ ಬಂದ್ರೆ ಸಾಕು ಅಂದಾಗ ದಾನಮ್ಮ ಒಂದು ಮಾತು ಹೇಳ್ತಾಳೆ, ಅಮ್ಮ ನಿನ್ನ ಗಂಡ ಬೇಕಲ್ಲ, ಈಗ ಸದ್ಯ ಬರ್ತಾನ ನೋಡು ಅಂತಾಳ. ಎಂತ ಶಕ್ತಿ ಇರ್ಬೇಕು ಇವಳಲ್ಲಿ. ಗಂಡ ಬೇಕಲ್ಲ ನಿನಗೆ, ಬರ್ತಾನ ಸ್ವಲ್ಪ ಹೊತ್ನ್ಯಾಗ ಅಂತಾಳ ದಾನಮ್ಮ. ಸ್ವಲ್ಪ ಹೊತ್ತು ಹೋಗಿರ್ತತಿ, ಮಾತಾಡ್ಕೊಂತ ನಿಂತಿರ್ತಾರ. ಹತ್ತು ನಿಮಿಷದಾಗ ಗಂಡ ಎದುರ ಬಂದ್ಬಿಡ್ತಾನ. ಎದುರ ಆ ರಸ್ತೆಯಿಂದ ಬರ್ತಿರ್ತಾನ. ಈಕಿ ನೋಡ್ತಾಳೆ ಇವನಿಗೆ, ಈಕಿ ಭಯಂಕರ ಖುಷಿ ಆಗ್ತತಿ, ಸ್ವರ್ಗಾನ ನಾ ಕೇಳಿ ನೋಡ್ದಂಗ ಆಗ್ತತಿ. ಹನ್ನೆರಡು ವರ್ಷ ಗಂಡನ ಜೊತೆಗೆ ಮಾತಾಡಿಲ್ಲ, ಮುಖ ನೋಡಿಲ್ಲ, ಏನು ಇಲ್ಲ, ಎಷ್ಟೊಂದು ಜೀವ ಚಟಪಡಿಸಿರ್ಬೇಕು. ಓಡಕ್ಕಳ ಗಂಡನ ಗಪ್ಪನ ಅಪ್ಕೊಂತಾಳ, ಅಪ್ಕೊಂತಾಳ, ಅಪ್ಕೊಂಡು ಕರ್ಕೊಂಡ್ ಬರ್ತಾಳ ಗಂಡಪ್ಪನ. ಕರ್ಕೊಂಡು ಬಂದು ಗುಟ್ಲೆ ಇನ್ನೇನ್ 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 ಈ ಕಡೆ ಹೊಳ್ಳೆ ನೋಡೋದ್ರೊಳಗೆ ದಾನಮ್ಮ ಮಠ ಮಾಯ ಆಗಿರ್ತಾಳ, ಇರಂಗೇ ಇಲ್ಲ, ದಾನಮ್ಮನ ಇರಂಗಿಲ್ಲ.
ಹತ್ತಲಿತ್ತ ತಿರುಗುವಾಗ್ಯಾಕ ಮುತ್ತಿನಂತ ಮನಸ್ಸಿರಬೇಕ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ.
ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಸತ್ಯತನದಿ ಗಂಡ ಕೂಡ, ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ.
ಇವತ್ತ ಗೌರವಾದ ಮೂರ್ತಿ ಮೆರವಣಿಗೆ ಎಲ್ಲ ಯಶಸ್ವಿ ಆಗ್ಯದ ಅಂತ ಹೇಳಿ ಮಾತಾಡ್ಕೊಳಕತ್ತಾರ.
ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ.
ಮೊನ್ನೆ ನೂರ ಒಂದು ಕಳಸದಲ್ಲಿ ಇದಿರಲ್ಲ ಈಗ.
ನಾನು ಮೂರ್ನಾಲ್ಕು ಆಗಲೇ ಬಂದೇನಿ, ಒಟ್ಟ ಖಾಲಿ ಇಲ್ಲ.
ಅದು ಮೆರವಣಿಗೆ ಸಂಪೂರ್ಣವಾಗಿ ಯಶಸ್ವಿ ಆಗ್ಯದ ಇವತ್ತು.
ಹಾ ರೀ.
ಯಶಸ್ವಿ ಆಗ್ಯದ ಅಂತ ಹೇಳ್ತಿದ್ರು.
ಕುಂಟನಿರಲಿ ಕುರುಡಾನಿರಲಿ ಕಂಟು ಮಾರಿಯಾಗಿರಲಿ, ಕುಂಟನಿರಲಿ ಕುರುಡಾನಿರಲಿ ಕಂಟು ಮಾರಿಯಾಗಿರಲಿ, ಪಂಟನೆಂದು ಬಾಳೆ ಮಾಡಿ ಭಾಗ್ಯವಂತಿಯಾಗಬೇಕ. ಕುಂಟನಿರಲಿ ಕುರುಡಾನಿರಲಿ ಕಂಟು ಮಾರಿಯಾಗಿರಲಿ, ಕುಂಟನಿರಲಿ ಕುರುಡಾನಿರಲಿ ಕಂಟು ಮಾರಿಯಾಗಿರಲಿ, ಪಂಟನೆಂದು ಬಾಳೆ ಮಾಡಿ ಭಾಗ್ಯವಂತಿಯಾಗಬೇಕ. ಪಂಟನೆಂದು ಬಾಳೆ ಮಾಡಿ ಭಾಗ್ಯವಂತಿ ಆಗಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಸತ್ಯತನದಿ ಗಂಡನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಜಾಣನಲ್ಲಿ ಕೋಣನಿರಲಿ ಏನು ನುಂಬಿಯಾಗಿರಲಿ, ಜಾಣನಿರಲಿ ಕೋಣನಿರಲಿ ಏನು ನುಂಬಿಯಾಗಿರಲಿ, ಗಂಡನೆಂದು ಬಾಳೆ ಮಾಡಿ ದೇವರನ್ನು ಪೂಜಿಸಬೇಕ. ಗಂಡನೆಂದು ಬಾಳೆ ಮಾಡಿ ದೇವರನ್ನು ಪೂಜಿಸಬೇಕ. ಗಂಡನೆಂದು ಬಾಳೆ ಮಾಡಿ ದೇವರನ್ನು ಪೂಜಿಸಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಅತ್ತಲಿತ್ತ ತಿರುಗುವುದ್ಯಾಕ ಮುತ್ತಿನಂತ ಮನಸ್ಸಿರಬೇಕ.
ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆದಿರಬೇಕ. ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆದಿರಬೇಕ. ಪಟ್ಟನೆಂದು ಬಾಳ್ವೆ ಮಾಡಿ ಪುಣ್ಯವಂತಿಯಾಗಬೇಕ. ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆದಿರಬೇಕ. ಹೆಣ್ಣು ಜಗದ ಕಣ್ಣು ಎಂಬ ಮನ್ನಣೆಯ ಪಡೆದಿರಬೇಕ. ಪಟ್ಟನೆಂದು ಬಾಳ್ವೆ ಮಾಡಿ ದೇವರನ್ನು ಪೂಜಿಸಬೇಕ. ಪಟ್ಟನೆಂದು ಬಾಳ್ವೆ ಮಾಡಿ ದೇವರನ್ನು ಪೂಜಿಸಬೇಕ. ಅತ್ತಲಿತ್ತ ತಿರುಗುವ ದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಅತ್ತಲಿತ್ತ ತಿರುಗುವ ದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಹಳ್ಳಿಯವ ಗಂಡ ಎಂದು ಮಳ್ಳತನವ ಮಾಡಬೇಡ. ಹಳ್ಳಿಯವ ಗಂಡನೆಂದು ಮಳ್ಳತನವ ಮಾಡಬೇಡ. ಹಳ್ಳಿಯವ ಗಂಡನೆಂದು ಮಳ್ಳತನವ ಮಾಡಬೇಡ. ಒಳ್ಳೆ ಮನಸ್ಸಿನಿಂದ ನೋಡಿ ಒಳ್ಳೆ ಗರತಿಯಾಗಬೇಕ. ಹಳ್ಳಿಯವ ಗಂಡನೆಂದು ಮಳ್ಳತನವ ಮಾಡಬೇಡ. ಹಳ್ಳಿಯವ ಗಂಡನೆಂದು ಮಳ್ಳತನವ ಮಾಡಬೇಡ. ಒಳ್ಳೆ ಮನಸ್ಸಿನಿಂದ ನೋಡಿ ಒಳ್ಳೆ ಗರತಿಯಾಗಬೇಕ. ಒಳ್ಳೆಯ ಮನಸ್ಸಿನಿಂದ ನೋಡಿ ಒಳ್ಳೆ ಗರತಿಯಾಗಬೇಕ. ಹತ್ತಲಿತ್ತ ತಿರುಗುವ ದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಅತ್ತಲಿತ್ತ ತಿರುಗುವ ದ್ಯಾಕ ಮುತ್ತಿನಂತ ಮನಸ್ಸಿರಬೇಕ. ಸತ್ಯತನದಿ ಕನ್ಯನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಸತ್ಯತನದಿ ಕನ್ಯನ ಕೂಡ, ಸತ್ಯತನದಿ ಕನ್ಯನ ಕೂಡ, ಸತ್ಯತನದಿ ಕನ್ಯನ ಕೂಡ ನಿತ್ಯ ಬಾಳ್ವೆ ಮಾಡಬೇಕ. ಸಾಂಬಜೇ ನಮ ಪಾರ್ವತಿ ಪತಿ ಶಿವಾಯ ಮಹಾದೇವ.
ಕರೆಕ್ಟ್.